Guarantee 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 ಇದು Guarantee News. ನಾನು ಧನುಶ್ರೀ. ಅತಿ ಹೆಚ್ಚು I P L ಟ್ರೋಫಿಗಳನ್ನ ಗೆದ್ದಿರೋ ತಂಡ ಅಂತ mumbai indians ಹೆಮ್ಮೆಯಿಂದ ಹೇಳ್ಕೊಳ್ತಾ ಇತ್ತು. ಐದು ಬಾರಿ ಚಾಂಪಿಯನ್ಸ್ ಆಗಿದ್ದೀವಿ ಅಂತ ಬೀಗ್ತಾ ಇತ್ತು. ಆದ್ರೀಗ ಸತತ ಸೋಲಿನಿಂದ ಕಂಗೆಟ್ಟು ಹೋಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೂ ಸತತ ಸೋಲಿನ ಸುಳಿಯಲ್ಲಿ ಸಿಲುಕಿದೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ಮ್ಯಾಚ್ಗಳಲ್ಲಿ ಸೋತಿದೆ. ಇನ್ನು ಸ್ಪೆಷಲ್ ಏನಪ್ಪಾ ಅಂದ್ರೆ ಬೇರೆ ಯಾವ ತಂಡ ಕೂಡ ಮುಂಬೈ ಇಂಡಿಯನ್ಸ್ನಷ್ಟು ಮ್ಯಾಚ್ಗಳನ್ನ ಸೋತಿಲ್ಲ. ಆದ್ರೆ mumbai indians ತಂಡ ಈ ರೀತಿ ಯಾಕೆ ಸೋಲನ್ನ ಕಾಣ್ತಾ ಇದೆ ಅನ್ನೋದರ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಐಪಿಎಲ್ನ ಸ್ಟ್ರಾಂಗ್ ಟೀಮ್ ಲಿಸ್ಟ್ನಲ್ಲಿ mumbai indians ಹೆಸರು ಇರ್ತಿತ್ತು. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲದರಲ್ಲೂ ಹೆಸರುವಾಸಿಯಾಗಿತ್ತು. ಆದ್ರೆ ಕಳೆದ ಮೂರ್ನಾಲ್ಕು ಸೀಸನ್ನಿಂದ ಕೆಟ್ಟ ದಾಖಲೆ ಪಟ್ಟಿಯಲ್ಲೂ mumbai indians ಸ್ಥಾನ ಪಡೆದಿದೆ. mumbai indians ಒಂದು ಮ್ಯಾಚ್ ಗೆದ್ರೆ ಗೆಲ್ತಾನೆ ಇರುತ್ತೆ, ಒಂದು ಮ್ಯಾಚ್ ಸೋತ್ರೆ ಸೋಲ್ತಾನೆ ಇರುತ್ತೆ. ಸದ್ಯಕ್ಕೆ ಸೋಲಿನ ಸುಳಿಯಲ್ಲಿ ಸಿಲುಕಿದೆ. ಇನ್ನು ಈ ಬಾರಿ ಆವೃತ್ತಿಯಲ್ಲಿ ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ಕಣಕ್ಕಿಳಿದ Mumbai Indians Chennai Super Kings ವಿರುದ್ಧ ಮೊದಲ ಪಂದ್ಯದಲ್ಲೇ ಸೋಲು ಕಂಡಿತ್ತು. ಇನ್ನು ಒಂದು ಪಂದ್ಯ ನಿಷೇಧವಾಗಿದ್ದ ಹಾರ್ದಿಕ್ ಪಾಂಡ್ಯ ಕಮ್ಬ್ಯಾಕ್ ಮಾಡಿದ್ರು. ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿಯಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಆಡಿದ್ದ ಎರಡನೇ ಪಂದ್ಯದಲ್ಲೂ ಸೋತಿದೆ. ಗುಜರಾತ್ ಟೈಟನ್ಸ್ ನೀಡಿದ್ದ ನೂರ ತೊಂಬತ್ತೇಳು ಟಾರ್ಗೆಟ್ ಅನ್ನ ಗುರಿ ಮುಟ್ಟಲಾಗದೆ mumbai indians ಸತತ ಎರಡನೇ ಸೋಲನ್ನ ಅನುಭವಿಸಿದೆ. mumbai indians ಐದು ಬಾರಿ ಚಾಂಪಿಯನ್ಸ್ ಆಗಿದೆ ನಿಜ. ಐಪಿಎಲ್ ಇತಿಹಾಸದಲ್ಲಿ ಯಾರೂ ಮಾಡಿರದ ಕೆಟ್ಟ ದಾಖಲೆಯನ್ನು ಬರೆದಿದೆ. ಹದಿನೈದನೇ ಆವೃತ್ತಿಯಿಂದ ಹದಿನೆಂಟನೇ ಆವೃತ್ತಿಯ ಮೊದಲೆರಡು ಪಂದ್ಯವೂ ಸೇರಿ ಒಟ್ಟು ಇಪ್ಪತ್ತೆಂಟು ಪಂದ್ಯಗಳನ್ನ ಸೋತಿದೆ. ಎರಡು ಬಾರಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಹದಿನೈದನೇ ಆವೃತ್ತಿಯಲ್ಲಿ mumbai indians ಕೇವಲ ನಾಲ್ಕು ಮ್ಯಾಚಲ್ಲಿ ಗೆದ್ದು ಹತ್ತು ಪಂದ್ಯದಲ್ಲಿ ಹೀನಾಯವಾಗಿ ಸೋತಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಹದಿನಾರನೇ ಆವೃತ್ತಿಯಲ್ಲಿ ಐಪಿಎಲ್ನಲ್ಲಿ mumbai indians ತಂಡ ಹೇಳಿಕೊಳ್ಳುವಂತ ಸಾಧನೆಯೇನೂ ಮಾಡಿಲ್ಲ. ಎಂಟು ಪಂದ್ಯದಲ್ಲಿ ಗೆಲುವು ಸಾಧಿಸಿ ಆರು ಪಂದ್ಯವನ್ನ ಬಿಟ್ಟುಕೊಟ್ಟಿತ್ತು. ಇನ್ನು ಕಳೆದ ವರ್ಷ ಸೀಸನ್ನಲ್ಲೂ ಮುಂಬೈ ಇಂಡಿಯನ್ಸ್ದು ಅದೇ ರಾಗ ಅದೇ ಹಾಡಾಗಿತ್ತು. ಕಳೆದ ವರ್ಷ ಸೀಸನ್ನಲ್ಲಿ mumbai indians ಒಟ್ಟು ಹದಿನಾಲ್ಕು ಪಂದ್ಯಗಳಲ್ಲಿ ಗೆದ್ದಿದ್ದು ಮಾತ್ರ ಕೇವಲ ನಾಲ್ಕು. ಇನ್ನುಳಿದ ಹತ್ತು ಮ್ಯಾಚ್ನಲ್ಲೂ ಹೀನಾಯವಾಗಿ ಸೋತು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯಲ್ಲಿ ಉಳಿತು. ಈ ಸೀಸನ್ನಲ್ಲೂ ಅದೇ ಮುಂದುವರೆದಿದೆ. ಮೊದಲೆರಡು ಪಂದ್ಯದಲ್ಲಿ Chennai Super Kings Gujarat Titans ವಿರುದ್ಧ ಸೋಲೊಪ್ಪಿಕೊಂಡಿದೆ. ಐದು ಬಾರಿ ಐಪಿಎಲ್ ಚಾಂಪಿಯನ್ ಆಗಿರೋ mumbai indians ಹೀಗೆ ಸೋಲಿನ ಸರದಾರರ ಟೀಮ್ ಅಂತಲೂ ಅಪಖ್ಯಾತಿ ಪಡೆಯೋದಕ್ಕೆ ಕಾರಣವೇನು ಅನ್ನೋದೇ ಅಚ್ಚರಿ.
ಇನ್ನು mumbai indians ತಂಡದಲ್ಲಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಯಾವುದಕ್ಕೂ ಕೊರತೆ ಇಲ್ಲ. ಬ್ಯಾಟಿಂಗ್ ಬಗ್ಗೆ ಹೇಳಬೇಕು ಅಂದ್ರೆ ಹಿಟ್ ಮ್ಯಾನ್ rohit sharma, Suryakumar Yadav, Tilak Varma, Ryan ರಿಕ್ಟೆಲ್ನಂತಹ ಸ್ಫೋಟಕ ಬ್ಯಾಟರ್ಸ್ಗಳಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ದೀಪಕ್ ಚಹಾರ್, ಅಶ್ವಿನ್ ಕುಮಾರ್, ಕರ್ಣ್ ಶರ್ಮಾ ಇದ್ದಾರೆ. ಆಲ್ರೌಂಡರ್ಗಳಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. hardikpandya, Corbin Bosch, Mitchell Santner, Naman Dhir, Will Jacks ಇದ್ದಾರೆ. ಯಾರು ಯಾವಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಬ್ಬರಿಸ್ತಾರೋ ಗೊತ್ತಿಲ್ಲ. ಇಷ್ಟು ಸ್ಟ್ರಾಂಗ್ ಇರೋ ಟೀಮ್ ಅದೆಲ್ಲಿ ಎಡವ್ತಾ ಇದೆ? ಸತತ ಸೋಲಿಗೆ ಅಸಲಿ ಕಾರಣ ಏನು ಅನ್ನೋದು ಮಾತ್ರ ಗೊತ್ತಾಗಿಲ್ಲ.
ನೋಡಿದ್ರಲ್ಲ, ಸೋಲಿನ ಸುಳಿಯಲ್ಲಿರೋ mumbai indians ತಂಡ ಅಷ್ಟು ಸ್ಟ್ರಾಂಗ್ ಟೀಮ್ ಆಗಿದ್ರು ಕೂಡ ಅದೆಲ್ಲಿ ಎಡವುತ್ತಿದೆ, ಈ ರೀತಿಯ ಸತತ ಸೋಲಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಚರ್ಚಿಸಬೇಕಾಗಿದೆ. ಇಲ್ಲದಿದ್ರೆ ಇದೇ ರೀತಿಯ ಸೋಲಿನ ಜರ್ನಿಯಲ್ಲೇ ಮುಂದುವರಿಬೇಕಾಗುತ್ತೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.